ವಿವಿಧ ಕೇಶ ವಿನ್ಯಾಸವ ಮಾಡುವರಯ್ಯ, ನಾನೇನ ಮಾಡಲಿ ಬೋಳನಯ್ಯ. ಉಳ್ಳವರು ವಿವಿಧ ಕೇಶ ವಿನ್ಯಾಸವ ಮಾಡುವರಯ್ಯ, ನಾನೇನ ಮಾಡಲಿ ಬೋಳನಯ್ಯ. ಕೇಶವೆಲ್ಲ ಅಳಿದು ಚರ್ಮ ಒಂದೇ ಉಳಿದು, ಕೇಶವೆಲ್ಲ ಅಳಿದು ಚರ್ಮ ಒಂದೇ ಉಳಿದು, ಶಿರವಾಗಿದೆ ಹೊನ್ನ ಕಳಸವಯ್ಯ, ಶಿರವಾಗಿದೆ ಹೊನ್ನ ಕಳಸವಯ್ಯ. ಮೇಗರವಳ್ಳಿಯ ಜಂಗಮ ದೇವ, ನೀ ಊರೆಲ್ಲ ಸಾರಯ್ಯ. ಕೂದಲಿಗೆ ಅಳಿವುಂಟು, ತೊಗಲಿಗೆ ಅಳಿವಿಲ್ಲ. ಕೂದಲಿಗೆ ಅಳಿವುಂಟು, ತೊಗಲಿಗೆ ಅಳಿವಿಲ್ಲ. ಹೋಗುವಿರಿ ನೀವೆಲ್ಲ ತೀರ್ಥಯಾತ್ರೆಗೆಂದು, ಕೇಶ ಮುಂಡನ ಮಾಡಿಸಿ ದೇವದರ್ಶನಕ್ಕೆಂದು. ನೀವೆಲ್ಲ ಹೋಗುವಿರಿ ತೀರ್ಥಯಾತ್ರೆಗೆಂದು, ಕೇಶ ಮುಂಡನ ಮಾಡಿಸಿ ದೇವದರ್ಶನಕ್ಕೆಂದು. ನಿಜ ಭಕ್ತರೆಂದರೆ ನಾವೇ ನೋಡಿ, ನಿಜ ಭಕ್ತರೆಂದರೆ ನಾವೇ ನೋಡಿ. ಸ್ವತಃ ದೇವರೇ ಬಂದು ಇಲ್ಲಿಯೇ ತೆಗೆದೇನು ನಮ್ಮ ಮುಡಿ, ಸ್ವತಃ ದೇವರೇ ಬಂದು ಇಲ್ಲಿಯೇ ತೆಗೆದೇನು ನಮ್ಮ ಮುಡಿ. ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು, ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು. ಬರೆಯುವ ಅವನಲ್ಲವೇ ಹಣೆ ಬರದ ಸ್ಕೆಚ್ಚು. ಅದೃಷ್ಟವಿಲ್ಲದ ನಿಮಗಿರುವುದು ಚಿಕ್ಕ ಹಣೆ, ಅದೃಷ್ಟವಿಲ್ಲದ ನಿಮಗಿರುವುದು ಚಿಕ್ಕ ಹಣೆ. ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ, ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ. ಪೊಲೀಸರಿಗೂ ನಾವೆಂದರೆ ಲೈಕು, ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು. ಪೊಲೀಸರಿಗೂ ನಾವೆಂದರೆ ಲೈಕು, ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು. ಕೈ ತೋರಿ ಹೇಳುವರು ಹೋಗೆಂದು ಮುಂದು, ಕೈ ಬೀಸಿ ಹೇಳುವರು ಮುಂದೆ ಹೋಗೆಂದು. ಭಾವಿಸಿ ಹೊಳೆವ ತಲೆಯೇ ಹೆಲ್ಮೆಟ್ಟು ಎಂದು, ಭಾವಿಸಿ ಹೊಳೆವ ತಲೆಯೇ ಹೆಲ್ಮೆಟ್ಟು ಎಂದು. ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ, ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ ಖುಷಿಯಿಂದ ಕರೆವನು ಕೈ ಬೀಸಿ ಕೂಗುತ್ತ, ಖುಷಿಯಿಂದ ಕರೆವನು ಕೈ ಬೀಸಿ ಕೂಗುತ್ತ. ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು, ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು. ಹುಡುಕಿ ಹುಡುಕಿ ಹರಿಯಬೇಕಲ್ಲ ಈ ದೊಡ್ಡ ಪ್ಲಾಟು, ಹುಡುಕಿ ಹುಡುಕಿ ಹರಿಯಬೇಕಲ್ಲ ಈ ದೊಡ್ಡ ಪ್ಲಾಟು. ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು, ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು. ಹೆಂಡತಿಯ ಕಂಡರೆ ನಮಗಿಲ್ಲ ದಿಗಿಲು, ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು. ಹೆಂಡತಿಯ ಕಂಡರೆ ನಮಗಿಲ್ಲ ದಿಗಿಲು. ಹಾಕಿದರೂ ಅವಳು ಎಂತಹದೇ ಪಟ್ಟು, ಹಾಕಿದರೂ ಅವಳು ಎಂತಹದೇ ಪಟ್ಟು. ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು, ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು. ಬಾಚಣಿಗೆ ಗೊಡವೆ ಇಲ್ಲ, ಹೊಟ್ಟು ಹೇನಿನ ಕಿರಿಕಿರಿ ಇಲ್ಲ. ಬಾಚಣಿಗೆ ಗೊಡವೆ ಇಲ್ಲ, ಹೊಟ್ಟು ಹೇನಿನ ಕಿರಿಕಿರಿ ಇಲ್ಲ. ತಲೆ ಒದ್ದೆಯಾಗುವುದಂತೂ ಇಲ್ಲವೇ ಇಲ್ಲ, ತಲೆ ಒದ್ದೆಯಾಗುವುದಂತೂ ಇಲ್ಲವೇ ಇಲ್ಲ. ನಮಗಿರುವ ಸಮಸ್ಯೆಯು ಒಂದೇ ಒಂದು, ನಮಗಿರುವ ಸಮಸ್ಯೆಯು ಕೇವಲ ಒಂದೇ ಒಂದು. ಬೆಳಿಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ ಎಂದು, ಬೆಳಿಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ ಎಂದು. ಅವಕಾಶಕ್ಕಾಗಿ ಧನ್ಯವಾದಗಳು.